ಇಂದು ರಾಜ್ಯಾದ್ಯಂತ ಇಪ್ಪತ್ತೈದನೇ ವರ್ಷದ ಕೇಬಲ್ ದಿನವನ್ನು ಕೇಬಲ್ ಆಪರೇಟರ್ಗಳು ಆಚರಿಸಿದರು. Tumakuru ಜಿಲ್ಲಾ ಕೇಬಲ್ ಹಾಗೂ ಇಂಟರ್ನೆಟ್ ಆಪರೇಟರ್ಗಳ ಸಂಘದ ವತಿಯಿಂದ ಬೆಳಗುಂಬ ಹೊರವಲಯದಲ್ಲಿರುವ ವಾಕ್ ಶ್ರವಣದೋಷವುಳ್ಳ ಮಕ್ಕಳ ವಸತಿ ಶಾಲೆಗೆ ಹಿಟ್ಟು ರುಬ್ಬುವ ಯಂತ್ರ ಕೊಡುವುದರ ಮೂಲಕ ಕೇಬಲ್ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷ ಸುರೇಶ್ ಅಗ್ರಹಾರ, ಅಧ್ಯಕ್ಷ ಬಿಎನ್ ಮಂಜುನಾಥ್, ಉಪಾಧ್ಯಕ್ಷರಾದ ಕಲ್ಯಾಣ್ ಕುಮಾರ್, ಎಂಪಿ ಸತೀಶ್, ಪ್ರಹ್ಲಾದ್, ಕಾರ್ಯದರ್ಶಿ ರಾಜೇಶ್ ಗುಬ್ಬಿ, ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಹಾಗೂ ನಿರ್ದೇಶಕರುಗಳಾದ ಶಿವಕುಮಾರ್, Tumakuru ಶಿವಕುಮಾರ್, ಪಾವಗಡ ನವೀನ್, ಗಗನ್, ಮಹೇಶ್, ರಘು ತೊಟ್ಲುಕೆರೆ, ಯೋಗೇಶ್ ಹೆಬ್ಬೂರು ಹಾಗೂ ಇತರರು ಹಾಜರಿದ್ದರು.
ಕೇಬಲ್ ಡೇ ಶುಭಾಶಯಗಳು. ಇಪ್ಪತ್ತೈದನೇ ವರ್ಷದ ಕೇಬಲ್ ಡೇ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷ ಸಂಘವಾಗಿ ರೆಡ್ ಕ್ರಾಸ್ ಸಂಸ್ಥೆಯ ಶ್ರವಣ ಮತ್ತು ಮೂಕ ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಈ ಒಂದು ಗ್ರೈಂಡರ್ನ ದಾನವಾಗಿ ಕೊಡ್ತಾ ಇದ್ದೇವೆ.
ಮೊದಲಿಗೆ ನಮ್ಮ ಎಲ್ಲ ಕೇಬಲ್ ಆಪರೇಟರ್, ಟೆಕ್ನಿಷಿಯನ್ ಹಾಗೂ ಅವರ ಕೆಲಸ ಮಾಡ್ತಕ್ಕಂಥ ಎಲ್ಲ ಹುಡುಗರಿಗೆ ಕೇಬಲ್ ದಿನಾಚರಣೆ ಶುಭಾಶಯಗಳು. ಈ ವರ್ಷ ಇಪ್ಪತ್ತೈದನೇ ಕೇಬಲ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಹೀಗಾಗಿ ವಿಶೇಷವಾಗಿ ಆ, ಈ ಸಲ ಯಾರು ಒಂದು ಮಕ್ಕಳಿಗೆ ಯೂಸ್ ಆಗಲಿ ಅಂತ ಈ ಥರ ಒಂದು ಇಡ್ಲಿ ಮತ್ತು ದೋಸೆ ಮಾಡ್ತಕ್ಕಂಥ ಹಿಟ್ಟಿನ ಮಿಷನ್ ಅನ್ನು ಕೊಡ್ತಾ ಇದ್ದೀವಿ. ಮುಂದೆ ಕೂಡ ಹಾಗೆ ಒಳ್ಳೊಳ್ಳೆಯ ಉದ್ದೇಶ ಇಟ್ಕೊಂಡು ಜನಗಳಿಗೆ ಯೂಸ್ ಆಗುವಂಥ ಕೆಲಸಗಳನ್ನ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ.